Hi, hello, welcome back to Ammu Crazy Thoughts YouTube channel. ಈ ದಿನ ನಾನು ₹1 ಖರ್ಚು ಮಾಡ್ತೀನಿ ಮನೆಗೆ ಇರುವಂತಹ ಪದಾರ್ಥಗಳನ್ನು ಬಳಸ್ಕೊಂಡು ಇನ್ಸ್ಟೆಂಟ್ ಆಗಿ instant mehandi ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೇನೆ. ಈ ಲಿಕ್ವಿಡನ್ನು ಮಾಡಿ ನಾವು 6 ತಿಂಗಳಿಂದ 1 ವರ್ಷದ ತನಕ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಯಾವಾಗ ಬೇಕೋ ಆವಾಗ ನಾವು ಈ ರೀತಿ ಇನ್ಸ್ಟೆಂಟ್ ಆಗಿ ಮೆಹಂದಿನ ಹಾಕ್ಕೊಳ್ಬೋದು. ಬನ್ನಿ, ತುಂಬಾನೇ ಸಿಂಪಲ್ ಆಗಿ ₹1 ಖರ್ಚು ಮಾಡ್ದೇನೆ ಇನ್ಸ್ಟೆಂಟ್ ಮೆಹಂದಿನ ಯಾವ ರೀತಿ ತಯಾರಿಸ್ಕೋಬೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಇಲ್ಲಿ ಒಂದು ದಪ್ಪ ಗಾತ್ರದ ಬೀಟ್ರೂಟನ್ನು ತಗೊಂಡಿದ್ದೇನೆ. ಒಂದು ಫುಲ್ ಬೀಟ್ರೂಟ್ ಬೇಕಾಗಿಲ್ಲ, ಒಂದು ಕಾಲು ಭಾಗದಷ್ಟು ಆದರೆ ಸಾಕಾಗುತ್ತೆ. ಈ ಬೀಟ್ರೂಟನ್ನು ಅರ್ಧಕ್ಕೆ ಕಟ್ ಮಾಡಿ, ಅರ್ಧಕ್ಕಿಂತ ಇನ್ನೂ ಕಮ್ಮಿ ಅಂದರೆ ಕಾಲು ಭಾಗದಷ್ಟು ಕಟ್ ಮಾಡಿ ನಾವು ಸಿಪ್ಪೆನ ತೆಗೆದು ಸಣ್ಣದಾಗಿ ಕಟ್ ಮಾಡಿ ತಗೊಬರ್ತೇನೆ. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಕಾಲು ಭಾಗದಷ್ಟು ಬೀಟ್ರೂಟನ್ನು ಸಿಪ್ಪೆ ತೆಗೆದು ಈ ಸೈಜಿಗೆ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಈ ಬೀಟ್ರೂಟನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ನಂತರ ಇದಕ್ಕೆ ಸುಣ್ಣನ ಹಾಕ್ಕೊಳ್ತಾ ಇದ್ದೇನೆ. ನೋಡ್ಬೋದು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸುಣ್ಣ, ಮಾಮೂಲಿ ನಾವು ಎಲೆ ಅಡಿಕೆ ಜೊತೆಗೆ ಹಾಕ್ಕೊಳ್ತೀವಲ್ಲ ಅಂತಹ ಸುಣ್ಣನ ಈ ಕಾಲು ಭಾಗದಷ್ಟು ಸೇರಿಸಿ ಇದನ್ನ ರುಬ್ಕೊಂಬರ್ತೇನೆ. ನೀರು ಹಾಕ್ತೇನೆ ನೋಡಿ, ಈ ರೀತಿಯಾಗಿ ರುಬ್ಕೋಬೇಕಾಗುತ್ತೆ. ಇದನ್ನ ಈಗ ಈ ರೀತಿ ಶೋಧಿಸ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪನೇ ಲಿಕ್ವಿಡ್ ಮಾಡಿ ತೋರಿಸ್ತಾ ಇದ್ದೇನೆ. ಬೇಕು ಅಂದಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಈ ಲಿಕ್ವಿಡನ್ನು ಮಾಡಿ ನಾವು ಫ್ರಿಜ್ಜಲ್ಲಿ 6 ತಿಂಗಳಿಂದ 1 ವರ್ಷದ ತನಕ ಈ ಲಿಕ್ವಿಡನ್ನು ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಪ್ರೆಸ್ ಮಾಡ್ತಾ ಈ ಬೀಟ್ರೂಟ್ ಜ್ಯೂಸನ್ನು ನಾವು ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಇನ್ನೂ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಈ ಬೀಟ್ರೂಟ್ ಪಲ್ಪ್ ಇತ್ತು, ಹಾಗಾಗಿ ಅದನ್ನು ಸಹ ಈ ರೀತಿ ಸೇರಿಸ್ಕೊಂಡು ಬೀಟ್ರೂಟ್ ರಸನ ತೆಗೆದುಕೊಳ್ತೇನೆ. ಈಗಂತೂ ಗೋರಂಟಿ ಸೊಪ್ಪಂತೂ ಸಿಗೋದೇ ಕಷ್ಟ, ಹಾಗಾಗಿ ಈ ರೀತಿ ಇನ್ಸ್ಟೆಂಟ್ ಆಗಿ ನಾವು ಮಾಡ್ಕೊಳ್ಬೋದು. ಹೊರಗೋಗಿ ₹1 ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಬೀಟ್ರೂಟ್ ರಸ ರೆಡಿ ಆಯಿತು. ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಒಂದು ಬಟ್ಲಿಗೆ ಸಪ್ರೇಟಾಗಿ ತೆಗೆದುಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಪ್ರೇಟಾಗಿ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಈ ಮಿಕ್ಕಂತಹ ಈ ಲಿಕ್ವಿಡನ್ನು ನಾನಿಲ್ಲಿ ಒಂದು ಹೇರ್ ಟೈಟ್ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೇನೆ. ಈ ಲಿಕ್ವಿಡಿಂದ ನಾವು ಈಗ ಇನ್ಸ್ಟೆಂಟ್ ಮೆಹಂದಿನ ರೆಡಿ ಮಾಡ್ಕೊಳ್ಳೋಣ.
ನೋಡ್ಬೋದು ಕಲರ್ ಚೇಂಜ್ ಆಗಿದೆ. ನಾನಿಲ್ಲಿ ಇದನ್ನ ಬೆಳಿಗ್ಗೆನೆ ಮಾಡಿಟ್ಟಿದ್ದೆ. ಹಾಗೆಯೇ ನಾವು ಸುಣ್ಣ ಹಾಕಿರೋದ್ರಿಂದ ಇದು ಲೈಟ್ ಆಗಿ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ರೆಡ್ ಕಲರ್ ಇರುವಂತಹ ಕುಂಕುಮನ ನಿಮಗೆ ಲಿಕ್ವಿಡ್ ಎಷ್ಟಿದೆ ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಕುಂಕುಮನ ಹಾಕೊಳ್ತಾ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಈ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ತೆಳ್ಳಗೆ ಮಾಡಿಕೊಂಡ್ರು ಕೈಯಲ್ಲಿ ನಿಲ್ಲಲ್ಲ, ಹಾಗೆ ಜಾಸ್ತಿ ಗಟ್ಟಿ ಮಾಡಿಕೊಂಡ್ರು ನಾವು ಮೆಹಂದಿ ಹಾಕೊಳ್ಳಿಕ್ಕೆ ಬರಲ್ಲ. ಹಾಗಾಗಿ ನೋಡಿಕೊಂಡು ನಾವು ಮೆಹಂದಿನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಕುಂಕುಮನ ಹಾಕಿ. ನಂತರ ನಾನಿಲ್ಲಿ ಹಾಕೊಳ್ಳಿಕ್ಕೆ ಈಸಿ ಆಗಲಿ ಅಂತ ಈ ರೀತಿ ಡಿಸೈನನ್ನು ನಾನಿಲ್ಲಿ ಕೈ ಮೇಲೆ ಪೆನ್ನಿನ ಸಹಾಯದಿಂದ ಡ್ರಾ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವ ಡಿಸೈನ್ ಬೇಕು ಅಂದ್ರೂ ಈಸಿಯಾಗಿ ನಾವು ಮೆಹಂದಿನ ಹಾಕ್ಕೊಳ್ಬೋದು. ಹಾಗಾಗಿ ಈ ರೀತಿ ಪೆನ್ನಿನ ಸಹಾಯದಿಂದ ಈ ರೀತಿ ಡ್ರಾ ಮಾಡಿ ನಾವು ಈ ಮೆಹಂದಿನ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಸಿಂಪಲ್ ಆಗಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಈ ರೀತಿ ಡ್ರಾ ಮಾಡಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಈಗ ಡ್ರಾ ಮಾಡ್ಕೊಂಡಿದ್ದಾಯ್ತು ಪೆನ್ನಿನ ಸಹಾಯದಿಂದ. ನಂತರ ಈ ರೀತಿ ಬೆಂಕಿ ಕಡ್ಡಿನ ಸಹಾಯದಿಂದ ನಾನಿಲ್ಲಿ ಮೆಹಂದಿನ ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿ ಬೆಂಕಿ ಕಡ್ಡಿಯಿಂದನೂ ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಊದ್ಗಡ್ಡಿ ಬರುತ್ತಲ್ಲ, ಕೊನೆಗೆ ಮಿಕ್ಕುವಂತಹ ಕಡ್ಡಿಯಿಂದ ಸಹ ನಾವು ಈ ರೀತಿ ಮೆಹಂದಿನ ಹಾಕ್ಕೊಳ್ಬೋದು. ತುಂಬ ಸಿಂಪಲ್ ಆದಂತಹ ಡಿಸೈನನ್ನೇ ತೋರಿಸ್ತಾ ಇದ್ದೇನೆ. ತುಂಬಾನೇ ಬೇಗನೆ ಈ ಮೆಹಂದಿ ಸಹ ಕೆಂಪಾಗುತ್ತೆ, ಜಾಸ್ತಿ ಹೊತ್ತು ಇಕ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅರ್ಧ ಗಂಟೆಯಿಂದ 1 ಗಂಟೆ ಕಾಲ ಇದನ್ನ ಇಟ್ಕೊಂಡ್ರೆ ಸಾಕು, ತುಂಬಾನೇ ಚೆನ್ನಾಗಿ ಕೆಂಪಾಗಿ ಆಗುತ್ತೆ ಈ ಮೆಹಂದಿ. ನಮ್ಮ ಚಾನಲ್ನಲ್ಲಿ ಇನ್ನೂ ಹುಣಸೆ ಹಣ್ಣನ್ನು ಬಳಸಿ ಮೆಹಂದಿ ಹಾಗೂ ನಿಂಬೆ ಹಣ್ಣನ್ನು ಬಳಸಿ ಮೆಹಂದಿ, ಬಟ್ಟೆ ಸೋಪ್ನಿಂದ ಯಾವ ರೀತಿ ಇನ್ಸ್ಟೆಂಟ್ ಆಗಿ ಮೆಹಂದಿನ ತಯಾರಿಸ್ಕೊಳ್ಬೋದು ಮನೆಯಲ್ಲೇ ಅಂತನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಇಂಟ್ರೆಸ್ಟ್ ಇದ್ದಲ್ಲಿ ಒಮ್ಮೆ ಚೆಕ್ ಮಾಡಿ. ಹಾಗೆಯೇ ಇಲ್ಲಿ ಬೆರಳಿಗೂ ಸಹ ಸಿಂಪಲ್ ಆಗಿ ಈ ರೀತಿಯಾಗಿ ಮೆಹಂದಿನ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡ್ಬೋದು, ತುಂಬಾ ಸಿಂಪಲ್ಲಾಗಿ ಮೆಹಂದಿನ ಹಾಕ್ಕೊಂಡಿದ್ದಾಯಿತು. ಈಗ ಇದನ್ನು ಒಂದು ಅರ್ಧ ಗಂಟೆಯಿಂದ 1 ಗಂಟೆ ಕಾಲ ನಾನು ಒಣಗಲಿಕ್ಕೆ ಬಿಡ್ತೇನೆ. ನಾನಿಲ್ಲಿ ಅರ್ಧ ಗಂಟೆ ಒಣಗಲಿಕ್ಕೆ ಬಿಟ್ಟಿದ್ದೆ. ನೋಡ್ಬೋದು, ಕೈಗೆ ಸ್ವಲ್ಪನೂ ಅಂಟುತ್ತಿಲ್ಲ. ಈಗ ಇದನ್ನ ತೊಳೆದು ಯಾವ ರೀತಿ ಆಗಿದೆ ಅಂತ ತೋರಿಸ್ಕೊಡ್ತೇನೆ.
ಅರ್ಧ ಗಂಟೆ ಅಥವಾ 1 ಗಂಟೆ ಇಟ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಾನಿಲ್ಲಿ ರೆಡ್ ಕಲರ್ ಬರುವಂತಹ ಕುಂಕುಮನ ಬಳಸಿದ್ದೆ. ಕುಂಕುಮದಲ್ಲಿ ಇನ್ನು ಮೆರೂನ್ ಕಲರ್ ಬರುವಂತಹ ಕುಂಕುಮನ ಸಿಗುತ್ತಲ್ಲ, ಅದನ್ನು ಬಳಸ್ಬೋದು. ಇನ್ನು ಕಲರ್ ಆಗಿ ಬರುತ್ತೆ ಮೆಹಂದಿ. ನೋಡಿದ್ರಲ್ಲ, ತುಂಬಾನೇ ಸಿಂಪಲ್ ಆಗಿ ಮನೆಗೆ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ಗೋರಂಟಿ ಸೊಪ್ಪು ಇಲ್ದೇನೆ ಇನ್ಸ್ಟೆಂಟ್ ಮೆಹಂದಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.